ಸ್ಪೋರ್ಟ್ಸ್ ಇದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ಪೋರ್ಟ್ಸ್ ಇಲ್ಲಿ ಓಪನ್ ಮಾಡಿರ್ತೀವಿ ಒಂದು ವಾರ ಅಷ್ಟೇ. ಆವಾಗ ನಮಗೊಂದು ಸ್ವಲ್ಪ ಕಂಟ್ರೋಲ್ ಸಿಗಲ್ಲ. ಈಗ ಕೆಲವರು ಸ್ಪೋರ್ಟ್ಸ್ ಅಲ್ಲಿ ಪ್ರಾಕ್ಟೀಸ್ ಇರ್ತಾರೆ, ನಮ್ಮಲ್ಲಿ ನೂರ ಎಪ್ಪತ್ತು ನೂರ ಎಂಬತ್ತು ಹುಡುಗರು ಸೆಲೆಕ್ಷನ್ ಆಗಿ ತಾಲೂಕು ಲೆವೆಲ್ ಹೋಗಿರ್ತಾರೆ. ಈಗ ಮೋರ್ ದನ್ ಹಂಡ್ರೆಡ್ ಶಿವಮೊಗ್ಗ ಕಳಿಸ್ತಾ ಇದ್ದೀವಿ. ಅವ್ರ ಜೊತೆ ಇದ್ದಾವಾಗ ಅವ್ರ ಜೊತೆಗೆ ಕೆಲವರು ಸೇರ್ಕೊಂಡು ಹೋಗ್ಬಿಡ್ತಾರೆ. ಅದು ಪ್ರಾಕ್ಟೀಸ್ ಇದ್ದಾವ ಮಾತ್ರ. ಬಾಕಿ ಟೈಮಲ್ಲಿ ಒಂಬತ್ತುವರೆ ನಾವು ಕ್ಲೋಸ್ ಮಾಡಿದ್ವಿ ಅಂತ ಹೇಳಿದ್ರೆ ಲಾಸ್ಟ್ ಒಂದು ಗಂಟೆಗೆ ಕೆಲವು ಲೀಸರ್ ಇದ್ರೆ ಲಾಸ್ಟ್ ಅವರ್ ಮಾತ್ರ ಬಿಡ್ತೀವಿ. ಮಧ್ಯದಲ್ಲಿ ಯಾವಾಗಲೂ ಬಿಡಲ್ಲ, ಎಲ್ಲ ಡೋರ್ ಕ್ಲೋಸ್ ಇರ್ತದೆ. ಈ ಎಪ್ಪತ್ತೈದು ಪರ್ಸೆಂಟು ಅಟೆಂಡೆನ್ಸ್ ಮಾಡಿದ್ದಾರೆ, ಗೌರ್ಮೆಂಟ್ ಇದು ಮಾಡಿದ್ದಾರೆ. ಅದು ಮಾಡಿದಾಗ ಏನು ಮಾಡ್ತೀವಿ ಅಂದ್ರೆ ನಾವು ಟೆಸ್ಟಿಗೆ ಮಿಡ್ ಟರ್ಮ್ಗೆ ಅದಕ್ಕಿಂತ ಕಡಿಮೆ ಬಂದವರಿಗೆ ನಾವು ಎಕ್ಸಾಮಿಗೆ ಕೂರ್ಸಲ್ಲ. ಒಂದು ಅರೌಂಡ್ ಒಂದು ಐದು ಪರ್ಸೆಂಟ್ ಹಿಂಗೆಲ್ಲ ರಿಲ್ಯಾಕ್ಸ್ ಮಾಡ್ತೀವಿ ಬಿಟ್ಟರೆ ಎಕ್ಸಾಮ್ ಹೋದ ಸರಿ ಫಸ್ಟ್ ಇಯರ್ ಒಂದು ನಲವತ್ತೈದು ಜನಕ್ಕೆ ಕೂರ್ಸಿಲ್ಲ ಫಸ್ಟ್ ಇಯರ್ಗೆ, ಸೆಕೆಂಡ್ ಇಯರ್ ಒಂದು ಇಪ್ಪತ್ತು ಜನಕ್ಕೆ ಕೂರ್ಸಿಲ್ಲ. ಅಟೆಂಡ್ ಶಾರ್ಟೇಜ್ ನಾವು ಚಾರ್ಟ್ಸಿಗೆ ಹಾಕ್ತೀವಿ
ಸರ್, ಇದರಲ್ಲಿ ಹೆಚ್ಚು ಕಮ್ಮಿ ಈಗ ಪ್ರಾಂಶುಪಾಲರದ್ದು ನಿಮ್ ಜವಾಬ್ದಾರಿ ಇರೋದ್ರ ಜೊತೆಗೆ ಪೋಷಕರದ್ದು ಜವಾಬ್ದಾರಿ ಮುಖ್ಯ ಇದೆ.
ಸರ್. ನಾವು ಮೊಬೈಲ್ ಹಿಡಿದಾಗಿಂದ ಪ್ರತಿಯೊಂದಕ್ಕೂ ಪೇರೆಂಟ್ ಮೀಟಿಂಗ್ ಮಾಡ್ತೀವಿ. ಈಗ ಮತ್ತೆ ಟೆಸ್ಟ್ ಆಗಿದೆ ಮತ್ತೆ ಕರಿತೀವಿ ನಾವು. ಯಾರು ರೆಗ್ಯುಲರ್ ಇದೆಯಲ್ಲ, ಒಂದ್ ಎರಡು ದಿವಸ ರೆಗ್ಯುಲರ್ ಇಲ್ಲ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ವಾಟ್ಸಪ್ ನಂಬರ್ ಮಾಡಿದ್ವಿ, ಪೇರೆಂಟ್ ನಂಬರ್ ತಗೊಂಡಿವಿ, ಪೇರೆಂಟ್ಸ್ ಫೋನ್ ಮಾಡ್ತೀವಿ. ಆ ಪೇರೆಂಟ್ಸ್ ಕೆಲವ್ರು ಬರ್ತಾರೆ, ಕೆಲವ್ರು ನಾಳೆ ಬರ್ತೀವಿ ನಾಳೆ ಬರ್ತೀವಿ, ದಿನ ಬರ್ತಾರೆ. ದಿನ ಒಂದು ಹತ್ತು ಜನ ಪೇರೆಂಟ್ಸ್ ಒಂದು ಬಂದು ಹ್ಮ್
ಅಲ್ಲ, ಯಾಕೆ ಅಂತಂದ್ರೆ ಪೇರೆಂಟ್ಸ್ ಅಂತಂದ್ರೆ ನಿನ್ನೆ ಯಾರೋ ಒಬ್ರು ಲೇಡಿ ತಾಯಿ ಮಕ್ಕಳಿಗೆ ಬೈತಾ ಇದ್ರು ಅವ್ರು.
ಹಾ ಅವ್ರು ಬಂದು ಬಂದು ಬಂದಿದ್ರು, ಈಗ ಬಂದು ಬಂದು ಬಂದಿದ್ರು.
ಯಾಕಂದ್ರೆ ತಂದೆ ತಾಯಿ ಪಾತ್ರ ಮುಖ್ಯ ಇರುತ್ತೆ ಮಕ್ಕಳ ಭವಿಷ್ಯ.
ಹಾ, ಅದು ನಮ್ಮ ಇಲ್ಲಿ ಸ್ಟೂಡೆಂಟೇ ಅವ್ರ ಅಮ್ಮನವರು ಬಂದು, ಅವ್ರ ಹುಡುಗ ಬಂದೇ ಇಲ್ಲ. ಮಧ್ಯ ಮಧ್ಯೆ ಬಂದವರು ಟೆಸ್ಟ್ ಬರ್ದೇ ಇಲ್ಲ, ಮೊನ್ನೆ ಟೆಸ್ಟ್ ಬರ್ದ್ರಿಂದ ಬಂದೇ ಇಲ್ಲ. ಅವರೇ ನಿನ್ನೆ ಹೋಗಿ ಆ ಹುಡುಗ ಹೇಳಿದ್ದಂತೆ ಎಲ್ಲಿ ಇರ್ತೀವಿ ಅಂತ ಹೇಳಿದ್ರು. ಇಲ್ಲೆಲ್ಲ ಏನ್ ಮಾಡ್ತಾರೆ, ಮನೆ ಮನೆಯಿಂದ ಪೊಲೀಸ್ ಎಲ್ಲ ಓಡಾಡ್ತಾ ಇದ್ದಾರೆ. ಹಂಗಾಗಿ ಇಲ್ಲಿ ಕೂತ್ಕೊಳ್ಳೋದು ಕಡಿಮೆ ಮಾಡಿದ್ದಾರೆ. ಅಲ್ಲಿ ಹೋಗಿ ಅದು ಮೊದಲಿಂದಲೂ ಕಾರಣ ಅಂತ ಅವರಿಗೆ ಅವ್ರ ಅಮ್ಮನಿಗೆ
ಲಾಂಗ್ ಟೈಮಿಂದ ಅಲ್ಲಿ ಬಿಡಾರ ಮಾಡ್ಕೊಂಡಿದ್ದಾರೆ.
ಅವ್ರ ಅಮ್ಮನಿಗೆ ಅವನು ಕ್ಲೂ ಕೊಟ್ಟಿದ್ದಾನೆ, ಅವ್ರ ಅಮ್ಮನಿಗೆ ಕ್ಲೂ ಕೊಟ್ಟಿದ್ದಾನೆ. ಆ ಅಮ್ಮ ಕ್ಲೂ ಕೊಟ್ಟಾಗ ಅಮ್ಮ ಹೋಗಿ ಅಲ್ಲಿ ನಿನ್ನೆ ಅಟ್ಯಾಕ್ ಮಾಡ್ತಾರೆ.
ಅಲ್ಲ ಅಲ್ಲ ಸರ್, ನೀವು ಇಷ್ಟೆಲ್ಲ ಹುಡುಗರು ಬಂದು ನಿಮ್ ಕಡೆ ಹುಡುಗರು ಅಲ್ಲಲ್ಲಿ ಬಂದು ಜೊತೆಗಿರ್ತಾರಲ್ಲ, ಪೊಲೀಸ್ ಇಂಪ್ರೂವ್ ಮಾಡಿದ್ರೆ ಪೊಲೀಸರಿಗೆ ಭಯವೇ ಅಲ್ವಾ ಹಂಗೆ ಓಡ
ಸರ್, ನಾವು ಮೊನ್ನೆ ಎದೆ ಹೇಳಿದ್ವಲ್ಲ, ಇದು ಪೋಕ್ಸೋ ಇದ್ರದ್ದು ಇಲ್ಲಿ ಒಂದು ಇದನ್ನ ಮಾಡ್ತೀವಿ, ಒಂದು ಕ್ಲಾಸಲ್ಲಿ ಕರ್ಕೊಂಡು ಹುಡುಗರು ಒಂದು ನೂರು ಇನ್ನೂರು ಸೇರಿಸಿ ಎಲ್ಲ ಇದು ಮಾಡಿ ಮಾಡ್ತೀವಿ.
ಹಾ
ನಾವು ಪೊಲೀಸಿಗೆ ಪ್ರತಿ ಇವತ್ತು ಸಹ ಬೆಳಿಗ್ಗೆ ನಾವು ಪೊಲೀಸಿಗೆ ಫೋನ್ ಮಾಡ್ತಿದ್ವಿ, ಇಲ್ಲೆಲ್ಲ ನಿಂತ್ಕೊಂಡ ತಕ್ಷಣ ಫೋನ್ ಮಾಡ್ತೀವಿ. ಅವ್ರು ಒಂದ್ಸರಿ ಬರ್ತಾರೆ. ನಾವು ಒಂದ್ಸರಿ ಡಿ ಎಸ್ ಮಾತಾಡಿದ್ವಿ, ಇವತ್ತು ಈ ವರ್ಷನೂ ಡಿ ಎಸ್ ಹತ್ರ ಮಾತಾಡಿದ್ವಿ. ಅವ್ರು ಒಂದೊಂದ್ಸರಿ ಬರ್ತಾರೆ, ಬಂದು ಇಲ್ಲಿ ಹೋದ್ ಸರಿನೂ ಬಂದು ನಿಮ್ಗೆ ಗೊತ್ತಿರ್ಬೋದು, ಪೇಪರ್ನೆಲ್ಲ ಹಾಕಿದ್ವಿ. ಹುಡುಗರು ಬೈಕ್ ತಗೊಂಡು ಹೋಗ್ತಾರೆ, ಯೂನಿಫಾರ್ಮ್ ಹಾಕೊಂಡು ಸೈಲೆನ್ಸ್ ಹೋಗ್ತಾರೆ.
ರ್ಯಾಶ್ ಆಗಿ ಲೌಡ್ ಸೈಲೆನ್ಸರ್ ಹಾಕೊಂಡು ಓಡಾಡ್ತಾರೆ. ಹ್ಮ್.
ಈಗ ನಾವೇನ್ ಮಾಡ್ತೀವಿ, ನಮ್ಮ ಪ್ರಿಮಿಸ್ ಒಳಗಡೆಗೆ ನಾವು ಯಾವುದೇ ವೆಹಿಕಲ್ ಅನ್ನ ಅಲೋ ಮಾಡಲ್ಲ. ಯಾಕಂದ್ರೆ ಯಾರ ಹತ್ರನೂ ಹದಿನೆಂಟು ವರ್ಷದ ಒಳಗೆ ಇರ್ತಾರೆ, ಅವ್ರು ಇದಿರಲ್ಲ, ಏನು ಲೈಸೆನ್ಸ್ ಇರೋದಿಲ್ಲ. ನಾವು ಒಳಗಡೆ ಇರಲ್ಲ, ಅವ್ರು ಹೊರಗಡೆಗೆಲ್ಲ ಇಟ್ಟು ಬರ್ತಾರೆ. ಅಲ್ಲಿ ನಾವು ಹೋಗಿ ಮೂರು ತ್ರಿಬಲ್ ರೈಡಿಂಗ್, ನಾವು ಎದುರುಗಡೆ ಹೋಗಿ ಹೋಗ್ತಾರೆ ಹುಡುಗರು. ತ್ರಿಬಲ್ ರೈಡಿಂಗ್ ನಮ್ಮವ್ರು ಹೋಗ್ತಾರೆ ಯೂನಿಫಾರ್ಮ್ ಹಾಕೊಂಡು. ನಾವೆಂತ ಹೇಳಕ್ಕಾಗ್ತದೆ ಅದಕ್ಕೆ? ಅದು ಪೊಲೀಸ್ ಡಿಪಾರ್ಟ್ಮೆಂಟ್.
ಅಂದ್ರೆ ಏನು ಗೊತ್ತಾ ಸರ್, ಅಕಸ್ಮಾತ್ ಏನೇ ಒಂದು ಘಟನೆ ಆದ್ರೆ ಪೊಲೀಸರ ಗಮನಕ್ಕೆ ಬಂದಿಲ್ಲ ಅಂತಾರೆ.
ಹಾ ಹಾ
ಸಾಗರದಲ್ಲಿ ಹೇಗಿತ್ತು ಅಂದ್ರೆ, ಹಿಂದಿನ ಬಾರಿ ಹಿರಿಯ ಅಧಿಕಾರಿಗಳಿದ್ರು, ಪಿ ಸಿ ಮಂಜಪ್ಪ, ಸಿದ್ದರಾಮ ಕುಮಾರ್ ಸರ್ ಇದ್ರು ಅವರೆಲ್ಲ ಇರ್ಬೇಕಾದ್ರೆ ಸರ್, ಅವರೆಲ್ಲ ಇರ್ಬೇಕಾದ್ರೆ ಕಾಲೇಜ್ ಒಂದೇ ಅಲ್ಲ, ಯಾವುದೇ ಏರಿಯಾಕ್ಕೆ ಬರ್ತಾರೆ ಅಂದ್ರೆ ಭಯ ಇತ್ತು.
ಹಾ ಅಲ್ಲ, ಎವ್ರಿ ಈಗ ಯಾರು ಡಿ ಎಸ್ ಪಿ. ಹಾ,
ಈ ಪೊಲೀಸ್ ಕಂಡ್ರೆ ಭಯನೇ ಇಲ್ಲದ ತರ ಆಗಿದೆ.
ಹೌದು, ಪೊಲೀಸ್ ಅವ್ರಿಗೆ ಹೇಳಿದ್ರೆ ಇಲ್ಲಿ ಯಾರೋ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಯಾರೋ ಕರ್ಕೊಂಡು ಹೋಗ್ತಾರೆ, ನಮ್ಗೆ ಯಾಕೆ? ನಾವು ಬರ್ತೀವಿ, ನಾವು ಡಿ ಎಸ್ ಪಿ ಇಂದ ಹಿಡಿದು ಎಲ್ಲ ನಂಬರ್ ಇಟ್ಕೊಂಡಿರ್ತೀವಿ. ಒಂಚೂರು ಇದಾದ ತಕ್ಷಣ ಫೋನ್ ಹೊಡಿತೀವಿ, ಬೆಳಗ್ಗೆ ಹೊಡಿತೀವಿ. ಆ ಪಕ್ಕದ ಕಾಲೇಜ್ ಹೊಡಿತಾರೆ, ಪಕ್ಕದ ಕಾಲೇಜಲ್ಲಿ ಎದುರುಗಡೆ ಕೂತ್ಕೊಂಡು ಗರ್ಲ್ಸ್ ಕಾಲೇಜ್ ಹತ್ರ ಕೂತ್ಕೊಂತಾರೆ. ದಿನ ಹೆಚ್ಚು ಕಡಿಮೆ ದಿನ ಬಿಟ್ಟು ದಿನ ಆದ್ರೂ ನಾವು ಫೋನ್ ಮಾಡೇ ಬರ್ತೀವಿ ಬೆಳಗ್ಗೆ. ಅವ್ರು ಬರ್ತಾರೆ, ಒಂದು ರೌಂಡ್ ಬರ್ತಾರೆ. ಬಂದು ಈ ಕಡೆ ಬಂದ ತಕ್ಷಣ ನಾವು ಇಲ್ಲಿ ಕ್ಲಾಸ್ ಕಡೆ ಈ ಕಡೆ ಬರ್ತೀವಿ. ಈ ಕಡೆ ಬಂದ ತಕ್ಷಣ ಅಲ್ಲೊಬ್ಬ ಇಲ್ಲೊಬ್ಬ ಅಲ್ಲೊಬ್ಬ ಇಲ್ಲೊಬ್ಬ. ಮತ್ತೆ ಕೆಲವರು ನಮ್ಮ ಯೂನಿಫಾರ್ಮ್ ಅವ್ರು ಹೋದ ವರ್ಷ ಫಸ್ಟ್ ಪಿ ಯು ಸಿ ಫೇಲ್ ಆಗಿದಾರಲ್ಲ, ಅವ್ರೊಂದು ನೂರು ನೂರೈವತ್ತು ಜನ ಇದ್ದಾರೆ, ಅವರೆಲ್ಲ ಟ್ಯುಟೋರಿಯಲ್ಸ್ ಹೋಗ್ತಾರೆ. ಫಸ್ಟ್ ಇಲ್ಲಿ ಬಂದು ಕೂತ್ಕೊಂಡಿರ್ತಾರೆ. ಆ ಮನೆಯಲ್ಲಿ ಫೇಲ್ ಆಗಿದ್ದು ಹೇಳಲ್ಲ.
ಇಲ್ಲ, ಪೋಷಕರ ಪಾತ್ರ ಇದರಲ್ಲಿ.
ಹಾ, ನಾವು ಕರೆದಾಗ ಪೇರೆಂಟ್ಸ್ ಮೀಟಿಂಗು,
ಪೊಲೀಸು ಹಾಗೂ ಪ್ರಾಂಶುಪಾಲರು ಎಷ್ಟೇ ಸ್ಟ್ರಿಕ್ಟ್ ಮಾಡಿದ್ರು ಮನೆಯಲ್ಲಿ ಪೇರೆಂಟ್ಸು
ಬರತ್ತ ಈಗ ಬಾಂಬೆ ನಾಳೆ
ಪೇರೆಂಟ್ಸು ಸಿ ನಾವು ಅಡ್ಮಿಷನ್ ಇಂದ ಹಿಡಿದು ಪ್ರತಿಯೊಂದು ಪೇರೆಂಟ್ ಮೀಟಿಂಗ್ಗೆ ಕಂಪಲ್ಸರಿಯಾಗಿ ಪೇರೆಂಟ್ ಬರಲೇಬೇಕು ಅಂತ ನಾವು ಇದು ಹಾಕಿರ್ತೀವಿ.
ಮೇನ್.
ಅದು ಬರ್ದೇ ಹುಡುಗರು ಸಹ ಹೊರಗಾಕ್ತೀವಿ.
ಈಗ last time S P S P ಸಾಹೇಬರು ಸಾಗರ ಬಂದಾಗ ಒಂದು ಶಾಂತಿ ಸಭೆ ಇದ್ದಾಗ ಕೂಡ ಈ ಗಾಂಜಾ ಮತ್ತು ಇದ್ರದ್ದು ಏನು ಅವರ ಅವರ ಅಡ್ಡೆನೇ ಆಕ್ಚುಲಿ ಕಾಲೇಜೇ.
ನಾನು ಹೇಳಿದ್ದೀನಿ. ಹಾ, ಹೌದೌದು ಹೌದು ಹೌದು,
ಈ ಗಾಂಜಾ ಮಾಫಿಯಾ ಏನಿದೆ ಕಾಲೇಜನ್ನೇ ಇದು ಮಾಡ್ತಾರೆ. ಅದು ಪ್ರೈವೇಟ್ ಕಾಲೇಜ್ಗಿಂತ ಸರ್ಕಾರಿ ಕಾಲೇಜುಗಳಲ್ಲೇ ಅವರು ಹೊಂಚಾಕೋದು ಮಕ್ಕಳ ಹಾಳಾಗ್ತಾರೆ.
ಅವ್ರ ಟಾರ್ಗೆಟ್ ಅವರಲ್ಲ. ಈಗ ಅಲ್ಲಿ ಇಲ್ಲಿ ಗೊತ್ತಿಲ್ಲ, ಈ ಫೀಲ್ಡ್ ಅಲ್ಲಿ ಅಲ್ಲೊಂದು ಹಾಳು ಮನೆ ಇದೆ, ಅಲ್ಲೊಂದು ಒಂದು ಮನೆ ಇದೆ ಒಂದು. ಅಲ್ಲಿ ಕೂತ್ಕೊಂಡು ನಮ್ಮ ಹುಡುಗರು ಹೋದ್ರೆ ಒಳಗೆ, ನಾವೆಲ್ಲರೂ ಹೊರಗಡೆ ಹೋದ ತಕ್ಷಣ ಅವ್ರು ಇರೋದಿಲ್ಲ. ಬೇರೆ ಬೇರೆ ಯಾವ್ದೋ ಕಾಲೇಜ್ ಹೋಗಿರ್ತಾರೆ. ಈಗ ಗಾಂಜಾ ಸಿಗರೇಟ್ ಗಿಗರೇಟ್ ಸೇರೋದಲ್ಲ ಅದೇ ತರ ಅಲ್ಲೊಂದು ಕೆಳಗಡೆ ಒಂದು ಹಳೆ ಮನೆ ಇದೆ.
ಯಾಕಂತಂದ್ರೆ ಮೊನ್ನೆ ಎಸ್ ಪಿ ಸಾಹೇಬರು ಶಾಂತಿ ಸಭೆಯಲ್ಲಿ ಬಂದಾಗಲೂ ಕೂಡ ಅವರು ತುಂಬಾ ಕಾಳಜಿ ವಹಿಸಿಕೊಂಡು ಇದ್ರ ಬಗ್ಗೆ ಗಾಂಜಾನ ಹೆಡೆಮುರಿ ಕಟ್ಟಬೇಕು ಅಂತ ಪೊಲೀಸರಿಗೂ ಆದೇಶ ಮಾಡಿದ್ದಾರೆ.
ಹಾ,
ಆದ್ರೆ ಇಲ್ಲಿ ಆ, ಇಲ್ಲಿ ಏನಪ್ಪಾ ಅಂತಂದ್ರೆ ಕಾಲೇಜ್ ವಿದ್ಯಾರ್ಥಿಗಳು ಬಲಿಯಾಗ್ತಿರೋದೇ ಒಂದು ಭಾರಿ ಬೇಸರ.
ಈಗ ನಮ್ಮಲ್ಲಿ ಒಂದು ಎರಡು ಸಾವಿರದಲ್ಲಿ ಒಂದು ಕ್ಲಾಸಲ್ಲಿ ಐದೈದು ಹುಡುಗರಾದ್ರೂ ಒಂದು ನೂರು ಮೇಲೆ ಆಗ್ಬಿಡ್ತಾರೆ.
ಹ್ಮ್.
ಎರಡು ಸಾವಿರ ಹುಡುಗರಲ್ಲಿ ಒಂದು ಕ್ಲಾಸಲ್ಲಿ ಇದ್ದವ್ರು ಒಂದು ಐದು ಜನ ಇದ್ರು ನಮ್ಮ ಟೋಟಲ್ ಸ್ಟ್ರೆಂತ್ ಅಲ್ಲಿ ಒಂದು ನೂರು ನೂರ ಇಪ್ಪತ್ತೈದು ಹುಡುಗರಾಗ್ಬಿಡ್ತಾರೆ.
ಸರ್, ಕ್ಲಾಸ್ ಏನಾರ ಬಿಟ್ಟಿದ್ದೀರಾ ಇವತ್ತು? ಅಂದ್ರೆ ಹನ್ನೆರಡುವರೆ ಆಯ್ತು ಟೈಮು.
ಇಲ್ಲಿ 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 ಬಿಟ್ಟಿಲ್ಲ
ನಿಮ್ಮ ಹುಡುಗರು ಇವಾಗ ರೋಡಲ್ಲಿ ಬರ್ತಾ ನಿಮ್ಮ ಯೂನಿಫಾರ್ಮ್ ಹಾಕೊಂಡು ಬ್ಯಾಗ್ ಹಾಕೊಂಡೆ ಓಡೋದ್ರು.
ಅಲ್ಲ, ಅದೇ ಅದೇ ಓಡೋಗಿದ್ದಾರೆ ಅಂತ ಹೇಳಿದ್ರೆ ಅವರು ಬರ್ದೇ ಇದ್ದವರು
ಈಗ ಹತ್ತು ಸಾವಿರ ರೂಪಾಯಿ ಒಂದು ಕ್ಯಾಮ್ರಾ ಸಿಗುತ್ತೆ.
ಅಲ್ಲ, ನಿಮ್ಮ ಯೂನಿಫಾರ್ಮ್ ಹಾಕೊಂಡವ್ರೆ, ಬೇರೆ ಯಾರು ಅಲ್ಲ.
ಬೆಳಗ್ಗೆ ಬರ್ತಾರೆ ಸರ್. ಬೆಳಗ್ಗೆ ಪೇರೆಂಟ್ಸ್ ಬಂದಾಗಲೂ ನಾವು ಕಂಪ್ಲೇಂಟ್ ಈಗ ಮೊನ್ನೆ ಕರ್ತೀವಿ, ಒಂದು
ಕಾಲೇಜ್ ಕಾಲೇಜ್ ಅನುಕೂಲ ಆಗುತ್ತಲ್ಲ.
ಡೈರೆಕ್ಟಾಗಿ ನೀಟಾಗಿ ಗೊತ್ತಾಗುತ್ತೆ.
ಒಂದು ನೂರು ಜನ ಕರ್ತಿದ್ವಿ.
ಹಾಂ, ಅದು
ಫಸ್ಟ್ ಹಾಫ್ ಅವರ್ ಮೂರು ಜನ ಕರ್ತಿದ್ವಿ. ಕರ್ತಾವಾಗ ಅಪ್ಪ ಅಮ್ಮ ಬಂದು ಕಣ್ಣೀರು ಹಾಕ್ತಾರೆ ಬೆಳಗ್ಗೆ ಮುಂಚೆ.
ಒಂದು ಕ್ಯಾಮ್ರಾ ಹಾಕಿದ್ರೆ ಸಾಕು ಬಿಡಿ.
ಅಲ್ಲಿ ನಮ್ಮ ಸಿ ಸಿ ಟಿವಿ ಇಲ್ಲಿ ಇದೆ, ಇಲ್ಲಿ ಅಲ್ಲಿ ಹೊರಗಡೆ ಹೊರಗಡೆ ಇದೆ.
ಹೊರಗಡೆ ಇದೆ, ಎಂಟ್ರೆನ್ಸ್ ಅಲ್ಲಿ ಇದೆಯಾ ಅಲ್ಲಿ?
ಅಲ್ಲಿ ನೀವು ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು ಸರ್.
ಕಾರಿಡಾರ್ ರೋಡ್ ಹತ್ರ.
ಅಲ್ಲಿ ಹೋಗ್ ಅಲ್ಲಿ ಸರ್, ನಾವು ದಿನ ದಿನ ಬಿಟ್ಟು ದಿನ ಅಂತ ನಾವು ಪೊಲೀಸಿಗೆ ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ.
ನೋಡಿ,
ಪೇರೆಂಟ್ಸ್ ಕರ್ಸಿದ್ರೆ ಪೇರೆಂಟ್ಸ್ ಬರ್ತಾರೆ.
ಅಲ್ಲ, ಯಾವ ವ್ಯಕ್ತಿಗಳು ಅಪರಿಚಿತರು ಬರ್ತಾರಂತ ನಿಮ್ಗೆ ಗೊತ್ತಾದ್ರೆ,
ಯಾರು ಅಪರಿಚಿತ ಅಲ್ಲ, ನಮ್ಮ ಅಲ್ಲಲ್ಲ, ಈ ಎಂಟ್ರೆನ್ಸಿಗೆ ಹಾಕಿದ್ವಿ ಆಚೆ ಕಡೆ
ಅದು ಬೇರೆ ಹುಡುಗರು ಬರ್ತಾರೆ ಅಂತ ಹೇಳೋದಲ್ಲ.
ಈಗ ಒಂದು
ಎಂಟ್ರೆನ್ಸ್.
ಅಲ್ಲ,
ಐವತ್ತು ಜನ ಹೋದ್ರು ಸರ್ ಈಗ.
ಅವ್ರು ಇಲ್ಲಿ ಹೊರಗೆ
ಈಗ ಒಂದು
ಅಲ್ಲ ಸರ್, ಈ ಸರ್ ಸರ್ ಈಗ
ಐವತ್ತು ಜನದಲ್ಲಿ ನಲವತ್ತು ಜನ ನಿಮ್ಮ ಸ್ಕೂಲ್ ಯೂನಿಫಾರ್ಮೇ ಹಾಕೊಂಡಿದ್ದಾರೆ.
ಹೌದು ಸರ್.
ಅಲ್ಲ ಸರ್, ಈಗ ಒಂದು ಐವತ್ತು ಜನ ಹೋದ್ರು, ಶಾಲೆ ಬ್ಯಾಗ್ ಇತ್ತು, ಈ ಕಡೆಯಿಂದ ಒಳಗೊಂದಿಷ್ಟು ಜನ ಹೊಡೆಯೋದ್ರು, ಈ ಕಡೆ ಭಾಗದಲ್ಲಿ ಹೋದ್ರು, college ಬಿಟ್ರು ಅಂದ್ರು.
Yellow colour T shirt shirt
ಇಲ್ಲ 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 ಇಲ್ಲ, ಕಾಲ್ ಕ್ಲಾಸ್ ಇದುವರೆಗೂ ಇವತ್ತು ಅಂತ ಒಂದು
ಬಿಟ್ಟಿದ್ದೀರಾ ಅಂತಾನೆ ಅವ್ರು ಹೇಳಿದ್ರು, ಬಿಟ್ಟಿದ್ದಾರೆ
ಸರ್, ಈಗ ಒಂದು ಹತ್ತು
ನಾವು ಕೇಳ್ತೀವಿ ನಾವೀಗ.
ಅವ್ರು.
ಸಾವಿರ ರೂಪಾಯಿ ಒಂದು ಕ್ಯಾಮ್ರಾ ಸಿಗತ್ತೆ.
ಇಲ್ಲ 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 ಎಲ್ಲ ಕ್ಲಾಸ್ ನಡೀತಿದೆ ನೋಡಿ, ಇಲ್ಲಿ ಸ್ಟಾರ್ಟ್ ಫಸ್ಟ್ ಕ್ಲಾಸ್ ನಡೀತಿದೆ.
ಮತ್ತೆ ಆ ಹುಡುಗನ್, ಅಲ್ಲ, ಆ ಹುಡುಗನ್ ಹಿಂದ್ಗಡೆ ಡೋರಿಂದ ಹುಡುಗರು ಹೋಗಿದ್ದು ಕ- ನೋಡಿದೀವಿ ನಾವು, ಕಣ್ಣಾರೆ ನೋಡಿದೀವಿ.
ನೋಡಿ, ಎರಗಡೆ ಒಡೆಯೋಗಿದ್ದಾರೆ ನೋಡಿ ಸರ್, ಬೇಕಾದ್ರೆ ಕ್ಯಾಮ್ರಾದಲ್ಲಿ. ನಾವು ರೋಡೇ ಬಂದಿದ್ದು.
ಅವರು ಈ ಕಡೆ ಓಡಾಡ್ತಿರ್ತಾರೆ ಸರ್, ಅಲ್ಲೂ ಡೋರ್ ಕ್ಲೋಸ್ ಇದೆ, ಇಲ್ಲೂ ಮೂರ್ ಕಡೆ ಕ್ಲೋಸ್ ಇದೆ, ಇಲ್ಲಿ ಒಂದೇ ನಾವು ಇಟ್ಕೊಳ್ಳೋದು. ಅವ್ರು ಬೆಳಿಗ್ಗೆನೆ ಬರಲ್ಲ ಸರ್. ಪೇರೆಂಟ್ಸ್ ಬಂದು ಏನ್ ಮಾಡ್ತಾರೆ ಅಂದ್ರೆ, ಬೆಳಿಗ್ಗೆ ನಾವು ಪೇರೆಂಟ್ಸ್ ಕರೆಸ್ತೀವಿ.
ಬೆಳಗ್ಗೆನೆ ಬರಲ್ಲ.
ಪೇರೆಂಟ್ಸ್ ಅನ್ನ ಈಗ ಮೊನ್ನೆ ಟೆಸ್ಟಿಗೆ ಒಂದು ನೂರು ಜನರ ಮೇಲೆ ಕರ್ಸಿದ್ವಿ ಪೇರೆಂಟ್ಸ್ ಅನ್ನ. ಪೇರೆಂಟ್ಸ್ ಎಲ್ಲ ಏನ್ ಹೇಳ್ತಾರೆ ಸರ್, ಬೆಳಿಗ್ಗೆ ಏಳುವರೆಗೆ ತಿಂಡಿ ತಿನ್ಕೊಂಡು ಹೋಗ್ತಾರೆ, ಐವತ್ತು ರೂಪಾಯಿ ಬಸ್ ಚಾರ್ಜ್ ಇಸ್ಕೊಂಡು ಹೋಗ್ತಾರೆ, ಮೊಬೈಲ್ ಕೊಡ್ಸಿದ್ದಾರೆ. ಯಾಕೆ ಮೊಬೈಲ್ ಕೊಡ್ಸಿದೆ ಅಂತ ಹೇಳಿದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತಾನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಸಾಗರ ಪಟ್ಟಣದಲ್ಲಿ ಅವ್ಯಾಹತವಾಗಿ ಗಾಂಜಾ ಮಾಫಿಯಾ ಏನು ನಡೀತಾ ಇದೆ, ಅದು ಅತಿ ಹೆಚ್ಚು ಶಾಲಾ ಕಾಲೇಜು ವ್ಯಾಪ್ತಿನಲ್ಲಿ ಮಾರಾಟ ಮಾಡ್ತಕ್ಕಂತಹ ವ್ಯವಸ್ಥೆಯಲ್ಲಿ ಇದೆ ಅಂತಹ ಮಾಹಿತಿಗಳು ಬರ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಸಾಗರ ಟೌನ್ ಪೊಲೀಸ್ ಆಗಿರ್ಬೋದು, ಸಾಗರ ಗ್ರಾಮಾಂತರ ಪೊಲೀಸ್ ಠಾಣೆಯವರು ಏನು ಗಾಂಜಾ ಮಾಫಿಯಾನ ಹೆಡೆಮುರಿ ಕಟ್ಟಲಿಕ್ಕೆ ಶಿವಮೊಗ್ಗ ಎಸ್ ಪಿ ಸಾಹೇಬರ ಆದೇಶದಂತೆ ಅವರು ಕೂಡ ಏನು ಮಾರಾಟ ಮಾಡುವ ಮಾಡ್ತಕ್ಕಂತಹ ಗಾಂಜಾ ಏನು ಪೆಡ್ಲರ್ಗಳನ್ನು ಹೆಡೆಮುರಿ ಕಟ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆದರೂ ಕೂಡ ಇದು ಅತಿ ಹೆಚ್ಚು ಏನು ಗಾಂಜಾ ಇದಕ್ಕೆ ಅಡಿಕ್ಟ್ ಆಗೋರು ಯಾರು, ದಾಸರಾಗೋರು ಯಾರು ಅಂತಂದರೆ ಕಾಲೇಜು ಹುಡುಗರು. ಕಾಲೇಜು ಹುಡುಗರ ಭವಿಷ್ಯ ಇಲ್ಲಿ ಹಾಳಾಗುವಂತಹ ಒಂದು ಸಂದರ್ಭದಲ್ಲಿ ನಾವು ಶಶಿಧ್ವನಿ ಪತ್ರಿಕಾ ತಂಡದವರು ಮತ್ತು ಮಾನವ ಹಕ್ಕು ಸಂಸ್ಥೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಸ್ನೇಹಿತರು ಒಂದು ತಂಡ ಮಾಡಿ ಇವತ್ತು ಬೆಳಗಿಂದನೂ ಕೂಡ ಜೂನಿಯರ್ ಕಾಲೇಜು ಮತ್ತು ಪೊಲೀಸ್ ಠಾಣೆಗಳಲ್ಲಿ ಓಡಾಡಿ ಇದ್ರ ಬಗ್ಗೆ ಒಂದು ಜಾಗೃತಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಮತ್ತು ಪೋಷಕರ ಪಾತ್ರ ತುಂಬ ಇದೆ, ಸಂಘ ಸಂಸ್ಥೆಗಳು ಮತ್ತು ಮಾಧ್ಯಮದವರ ಪಾತ್ರ. ಇಲ್ಲಿ ಯಾವುದೇ ಅಂತಹ ಒಂದು ಏನು ಅನುಮಾನಾಸ್ಪದ ವ್ಯಕ್ತಿಗಳು ಶಾಲಾ ಕಾಲೇಜುಗಳಲ್ಲಿ ಏನಾದ್ರು ಓಡಾಡ್ತಾ ಇದ್ದರೆ ಒನ್ ಒನ್ ಟು ಪೊಲೀಸ್ನವರಿಗೆ ಮಾಹಿತಿ ಕೊಡಬೇಕು. ಇದು ಪ್ರಥಮ ಮಾಹಿತಿ ಅಲ್ವಾ? ಹಾಗಾಗಿ ಜನಸ್ನೇಹಿ ಪೊಲೀಸರ ಒಂದು ಕೆಲಸಕ್ಕೆ ನಾವು ಕೂಡ ಸಾಥ್ ಕೊಟ್ಟಿದ್ದೇ ಆದಲ್ಲಿ ಗಾಂಜಾ ಮಾಫಿಯಾನ ಹೆಡೆಮುರಿ ಕಟ್ಟಲಿಕ್ಕೆ ಆದಷ್ಟು ಕ್ರಮ ವಹಿಸ್ಬೋದು. ಮತ್ತು ಎಸ್ ಪಿ ಸಾಹೇಬರ ಆದೇಶದಂತೆ ಮಿಥುನ್ ಕುಮಾರ್ ಸರ್ ಕೂಡ ಸಾಗರಕ್ಕೆ ಬಂದಾಗ ಶಾಂತಿ ಸಭೆಯಲ್ಲಿ ಹೇಳ್ತಾ ಇದ್ರು, ಆದಷ್ಟು ಸಾರ್ವಜನಿಕರು ಸಂಘ ಸಂಸ್ಥೆಗಳಲ್ಲಿ ಕೂಡ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಹಾಗೆಯೇ ನಾವೆಲ್ಲ ಸೇರಿ ಏನು ನಮ್ಮ ಸಾಗರ, ನಮ್ಮೂರಿನ ಹುಡುಗರು, ನಮ್ಮೂರಿನ ವಿದ್ಯಾರ್ಥಿಗಳು ಹಾಳಾಗಬಾರ್ದು ಅನ್ನೋ ಉದ್ದೇಶದಿಂದ ಅವರ ಭವಿಷ್ಯ ಹಾಳ ಹಾಳು ಮಾಡ್ಕೋಬಾರ್ದು, ವಿದ್ಯಾರ್ಥಿಗಳಲ್ಲಿ ಒಂದು ಜಾಗೃತಿ ಮೂಡತಕ್ಕಂಥ ಕೆಲಸ ಗಾಂಜಾ ಮಾಫಿಯಾ ತಡೆಗಟ್ಟಬೇಕು ಅಂತೇಳಿ ಈ ಮೂಲಕ ನಾವು ಪೊಲೀಸ್ ಠಾಣೆಗಳಲ್ಲಿ ಮತ್ತು ಕಾನೂನಾತ್ಮಕವಾಗಿ ಈಗ ಕೋರ್ಟ್ಗಳಲ್ಲಿ ಹೋಗಿ ಅಲ್ಲಿ ಕಾ ವಕೀಲರನ್ನು ಕೂಡ ಕಾಂಟ್ಯಾಕ್ಟ್ ಮಾಡೋರು ಇದ್ದೀವಿ, ಹಾಗೂ ಶಾಲಾ ಕಾಲೇಜ್ ಭೇಟಿ ಮಾಡ್ತಾ ಇದ್ವಿ. ಇದೊಂದು ಜಾಗೃತಿ ಮಾಡ್ತಕ್ಕಂಥ ಕೆಲಸ ಪೊಲೀಸ್ ಠಾಣೆಯಲ್ಲೂ ಕೂಡ ಬಂದು ಈಗಾಗಲೇ ಸೀತಾರಾಮ್ ಸರ್ ಟೌನ್ ಇನ್ಸ್ಪೆಕ್ಟ್ರು ಮತ್ತು ಏನು ಇನ್ಸ್ಪೆಕ್ಟರ್ ಅವ್ರ ಹತ್ರ ಕೂಡ ಮಾತಾಡಿದ್ದೀವಿ. ಅವರು ಕೂಡ ಸಮರ್ಪಕವಾಗಿ ಎಡೆಮುರಿ ಕಟ್ಟುವುದರಲ್ಲಿ ನಾವು ಸನ್ನದ್ಧರಾಗ್ತೀವಿ ಅಂತ ಕೂಡ ಆಶ್ವಾಸನೆ ನೀಡಿದ್ದಾರೆ. ಈ ವಿಷಯವಾಗಿ ಒಂದು ಎರಡು ಮಾತನ್ನ ಜಯರಾಮ್ ಸೂರನ್ಗದ್ದೆಯವರು ಮಾತಾಡ್ತಾರೆ, ಆ ಪ್ರದೀಪ್ನವರು ಮಾತಾಡ್ತಾರೆ.
ನೀವು ಮಾತಾಡಿ, ಬೇರೆ ಎಲ್ಲ ಮಾತಾಡಿ.
ಇವಾಗ ಹೋಗ್ಬಿಟ್ಟು ಕಾಲೇಜಲ್ಲಿ ಎಲ್ಲ ಒಂದು ಅವೇರ್ನೆಸ್ ಮಾತಾಡ್ಬಿಟ್ಟು ಬಂದಿದ್ದೀವಿ ಪ್ರಿನ್ಸಿಪಲ್ ಹತ್ರ. ಇದು ಈ ಮುಂದೆ ಈ ಯಾವುದೇ ತಪ್ಪಾಗದಿದ್ರು ಹುಡುಗರುಗಳಿಂದ ಅದನ್ನ ಪೊಲೀಸರು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಅವ್ರ ಕೈಲಿ ಎಷ್ಟಾಗತ್ತೆ ಅಷ್ಟನ್ನ ಸರಿ ಮಾಡಬೇಕು. ಮಕ್ಕಳಿಗೆ ಅವೇರ್ನೆಸ್ ಕೊಟ್ಬಿಟ್ಟು, ಅಥವಾ ಗಾಂಜಾ ಕೇಸಲ್ಲಿ ಈ ಯಂಗ್ಸ್ಟರ್ಸ್ ಸ್ಟೂಡೆಂಟ್ಸು ಬಲಿ ಆಗ್ತಿರೋದ್ರಿಂದ ಅವರಿಗೆ ಒಂದು ಅವೇರ್ನೆಸ್ ಕೊಡಲೇಬೇಕಾಗತ್ತೆ. ಇಲ್ಲಾಂದ್ರೆ ಬೆ- ತುಂಬ ತೊಂದರೆ ಆಗುತ್ತೆ ಮುಂದೆ. ಇವಾಗಿನ ಮಕ್ಕಳಿಗೆ ಇವಾಗಲೇ ನಾವು ಇದು ಮಾಡಿಸಿದ್ರೆ, ಅವೇರ್ನೆಸ್ ಕೊಟ್ಟರೆ ಮುಂದೆ ಚೆನ್ನಾಗಿ ಬೆಳೀತಾರೆ. ಇಲ್ಲಾಂದ್ರೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಿಟ್ಟು ಇನ್ನೂ ಒಬ್ರು ಆಗೋದನ್ನೇ ಹತ್ತು ಜನ ಆಗ್ಬಿಟ್ಟು ಮುಂದೆ ಇದನ್ನೇ ಬೆಳೆಸ್ಕೊಂತ ಹೋಗ್ಬಿಡ್ತಾರೆ ಮಾಡೋದನ್ನ. ಸೊ ಇದನ್ನ ಇವತ್ತು ಮೂ ಜಾಗ್ರತೆ ಜಾಗೃತಿಯನ್ನು ಕೊಟ್ಟಿದ್ದೀವಿ ನಾವು. ಬಂದ್ಬಿಟ್ಟು ಕಾಲೇಜಿಗೆ ಹೋಗಿದ್ದೀವಿ. ಈಗ ಬಂದ್ಬಿಟ್ಟು ಸ್ಟೇಷನಲ್ಲಿ ನಾವು ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಇದನ್ನೆಲ್ಲ ಮುಗಿಸಿ, ನೆಕ್ಸ್ಟ್ ಇವಾಗ ನಾವು ಜುಡಿಷಿಯಲ್ ಏನಿದೆ ಕೋರ್ಟ್ಗೆ ಹೋಗ್ಬಿಟ್ಟು ಆ, ನಮ್ಮ ನ್ಯಾಯಾಂಗದಲ್ಲಿ ಯಾರಿದ್ದಾರೆ ಅವ್ರಿಗೆ, ಈಗ ಜಡ್ಜ್ ಆಗಲಿ ಅವ್ರಿಗೆ ನಾವು ಅವೇರ್ನೆಸ್ ಕೊಟ್ಬಿಟ್ಟು ಈ ಥರ ಇಲ್ಲಿನ ಕೇಸಸ್ ಬಂದಿರೋದನ್ನ ಇದನ್ನು ಹ್ಯಾಂಡಲ್ ಮಾಡ್ಬೇಕಂತ ಹೇಳಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ಪ್ರೋಗ್ರಾಮ್ನ ಮುಗಿಸ್ಕೊಟ್ಟಿದ್ದೀವಿ ಶಶಿಧ್ವನಿ ಮೀಡಿಯಾದಿಂದ. ಓಕೆ.
ಸ್ನೇಹಿತರೆ, ಈ ಮಾದಕ ದ್ರವ್ಯ ಅಂದರೆ ಗಾಂಜಾನ ಮುಂಚೆ ಏನಾಯಿತು, ಬರೀ ರಾಜಧಾನಿಗಳು ಮೈಸೂರು, ಬೆಂಗಳೂರು ಈ ಥರ ದೊಡ್ಡ ಸಿಟಿಗಳಲ್ಲಿ ವ್ಯಾಪಕವಾಗಿ ಇಂಜಿನಿಯರಿಂಗು, ಮೆಡಿಕಲ್ ಕಾಲೇಜ್ ಮಧ್ಯೆ ಇತ್ತು. ಆದರೆ ಈಗ ಆ ಏನು ದುರಾಳರು ಏನಿದ್ದಾರೆ ಗಾಂಜಾ ವ್ಯಾಪಾರಸ್ಥರು, ಅದನ್ನು ತಾಲೂಕು ಲೆವೆಲು, ಗ್ರಾಮ ಪಂಚಾಯತಿ ಲೆವೆಲಿಗೂ ಸಹ ಮಾರ್ಕೆಟಿಂಗ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಈ ಇವತ್ತಿನ ಮಕ್ಕಳು ಇವ ಏನು S L C, high school ಮತ್ತು ಪಿ ಯು ಸಿ ಆ ಲೆವೆಲಿಗೆ ಬರ್ತಾ ಇದ್ದಂಗೆ ಹೊಸ ಪ್ರಪಂಚ ಕಾಣೋ ಲೆಕ್ಕಕ್ಕೆ ಈ ಗಾಂಜಾ ಮಾಫಿಯಾ ಜೊತೆ ಅಡಿಕ್ಟ್ ಆಗಿಬಿಟ್ಟು ಗಾಂಜಾ ವ್ಯಸನಿಗಳಾಗ್ತಾಯಿದ್ದಾರೆ. ಯಾಕಂದರೆ ಸಾಗರ ಪೇಟೆಗೆ ಸಂಬಂಧಪಟ್ಟಂಗೆ ವ್ಯಾಪಕವಾಗಿ ಗಾಂಜಾ ಮಾರಾಟ ಆಗ್ತಿದೆ ಅಥವಾ ವ್ಯಸನಿಗಳು ಡೈಲಿ ಜಾಸ್ತಿ ಆಗ್ತಿದೆ. ಈ ಗಾಂಜಾವನ್ನು ನಿಲ್ಲಿಸ್ಬೇಕು ಅಂದರೆ ಖಾಲಿ ಪೊಲೀಸ್ ಅಧಿಕಾರಿಗಳು ಅಥವಾ ಕಾಲೇಜಿನ ಮಂಡಳಿ ನಿಲ್ಸೋಕ್ಕೆ ಬರೋಲ್ಲ. ಈ ತಂದೆ ತಾಯಿಯಾದ ನಾವು ಪೋಷಕರೇನಿದ್ದೀವಿ, ನಮ್ಮ ಮಕ್ಕಳು ಇವತ್ತು ಎಲ್ಲಿ ಹೋಗ್ತಾರೆ, ಹೆಂಗೆ ಬರ್ತಾರೆ, ಅವರ ಪರ್ಸಲ್ಲಿ ಎಷ್ಟು ದುಡ್ಡಿದೆ, ಆ ದುಡ್ಡು ಯಾವ ಥರ ವಿನಿಯೋಗ ಮಾಡ್ತಾರೆ, ಅಥವಾ ಅವನು ಎಲ್ಲಿ ಹೋಗಿದ್ದ, ಕಾಲೇಜ್ ಮೂರು ಗಂಟೆ ಬಿಟ್ಟು ಎಂಟು ಗಂಟೆ ತನಕ ಮನೆಗೆ ಬರೋದಿಲ್ಲ ಅಂದರೆ ಎಲ್ಲಿ ಹೋಗಿದ್ದ, ಅಥವಾ ಬೆಳಿಗ್ಗೆ ಮನೆ ಬಿಟ್ಟ ಮೇಲೆ ಎಷ್ಟೊತ್ತಿಗೆ ಕಾಲೇಜಿಗೆ ಹೋಗ್ತಾನೆ. ಯಾಕಂದರೆ ಕಳೆದ ನಾಲ್ಕು ವರ್ಷದ ಹಿಂದೆ ನಮ್ಮ ಏನು ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಇತ್ತಲ್ಲ, ತುಂಬ ಸ್ಟ್ರಿಕ್ಟ್ ಇತ್ತು. ಯಾಕಂದರೆ ಮಕ್ಕಳು ಒಂದು ಸರಿ ಎಂಟು ಗಂಟೆ ಒಳಗೆ ಹೋದರೆ ಮಧ್ಯಾಹ್ನ ಎರಡೂವರೆ ತನಕ ಹೊರಗೆ ಬರೋಂಗಿರಲಿಲ್ಲ. ಏನೋ ಒಂದು ಆ ಥರ ಒಂದು ಸ್ಟಾಪ್ ಇತ್ತು ಆವಾಗ. ಆದರೆ ಇವಾಗ ಈ ಮಕ್ಕಳಿಗೆ ಯಾರೂ ಹಿಡ್ತಾ ಇಲ್ದಂಗೆ ಆಗಿದೆ. ಯಾಕಂದರೆ ನಾವು ನೆಹರು ಮೈದಾನದಲ್ಲಿ ನೋಡಿಬಿಟ್ರೆ ಕಾಲೇಜ್ ಒಳಕ್ಕಿಂತ ಜಾಸ್ತಿ ಮಕ್ಕಳು ನೆಹರು ಮೈದಾನದಲ್ಲಿದ್ದಾರೆ. ಆದರೆ ಇದನ್ನು ನಾವು ನಾವು ಸ ಜವಾಬ್ದಾರಿ ನಾಗರಿಕರಾಗಿ ನಾವು ಆಲೋಚನೆ ಮಾಡಬೇಕಾಗಿದೆ. ಈಗ ನಮ್ಮ ಮನೆಯ ಮಕ್ಕಳು ಕಾಲೇಜ್ ಮುಗಿಸ್ಕೊಂಡು ಹೋದರು ಅಂದ ತಕ್ಷಣ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಯಾಕಂದರೆ ಇವತ್ತಿನ ವಿದ್ಯಾರ್ಥಿಗಳೇ ನಮ್ಮ ನಾಳೆ ನಮ್ಮ ದೇಶದ ಆಸ್ತಿಗಳು. ಆದರೆ ಈ ಗಾಂಜಾ ಕಾಲ್ಗತಿಲಿ ಇವತ್ತು ತುಂಬ ಸಮಾಜ ಹದಗೆಡ್ತಿದೆ.
ಒಂದಷ್ಟು ಕ್ರೈಮ್ಗಳಾಗ್ತಿರೋ ಸಹ ಈ ಗಾಂಜಾಯಿಂದನೇ ಆಗ್ತಿದೆ. ಈಗ ನಿಮಗೆ ಬೇಕಾದ್ರೆ ನೋಡಿ, ಕ್ರೌರ್ಯ ಅನ್ನೋದು ಎಲ್ಲಿ ಬರುತ್ತೆ ಅಂದರೆ ಗಾಂಜಾನೇ. ಗಾಂಜಾ ಸೇವನೆ ಮಾಡಿದಾಗ ಮಕ್ಕಳಾಗಲಿ ದೊಡ್ಡವರಾಗಲಿ ಅವರ ಮಾನಸಿಕ ಸ್ವಸ್ಥವನ್ನು ಕಳ್ಕೊತಾರೆ, ಯಾವ ಥರ ಬೇಕಾದ್ರೂ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ. ಆದ್ದರಿಂದ ನಾವುಗಳು ಒಂದು ಒಳ್ಳೆಯ ನಾಗರಿಕತೆ ಸ್ಥಾಪನೆ ಮಾಡಬೇಕು ಅಂದರೆ ಫಸ್ಟು ಪೋಷಕರು ಮಕ್ಕಳ ಬಗ್ಗೆ ನಿಗಾ ನಿಗಾ ವಹಿಸ್ಬೇಕು, ನಂತರ ಕಾಲೇಜಿನ ಮ್ಯಾನೇಜ್ಮೆಂಟು ಪ್ರಿನ್ಸಿಪಲ್ಗಳು ನಿಗಾ ವಹಿಸ್ಬೇಕು. ಇವೆರಡಕ್ಕೂ ಪೂರಕವಾಗಿ ಪೊಲೀಸರು ಎಲ್ಲಿ ಯಾರು ಮಾರಾಟ ಮಾಡ್ತಾರೆ, ಯಾರು ಸಪ್ಲೈ ಮಾಡ್ತಾರೆ, ಎಲ್ಲಿಂದ ಬರುತ್ತೆ ಅನ್ನೋದನ್ನು ಸಹ ಟೈಟ್ ಮಾಡಿದರೆ, ಅದನ್ನು ನಿಲ್ಲಿಸಿದರೆ ಒಂದು ಸಮಾಜ ಸುಧಾರಣೆ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಇದ್ರ ಬಗ್ಗೆ ನಮ್ಮದು ಎಲ್ಲ ರೀತಿಯ ಸಹಕಾರನೂ ಸಹ ನಾವು ವಕೀಲ ಮಿತ್ರರು ಸಹ ಸಮಾಜದ ಜೊತೆ ಇದ್ದೀವಿ, ಸಮಾಜಕ್ಕೆ ಸಹಕಾರ ಕೊಡ್ತೀವಿ. ಪೋಷಕರಿಗಾಗಲಿ ಅಥವಾ ನಮ್ಮ ರಕ್ಷಣಾ ಇಲಾಖೆಗಾಗಲಿ ಯಾವುದೇ ಸಂದರ್ಭದಲ್ಲಿ ಗಾಂಜಾ ನಿಲ್ಲಿಸೋ ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ಸಹಕಾರ ಕೇಳಿದ್ರೆ ನಾವೆಲ್ಲರೂ ಕೊಡ್ತೀವಿ ಅಂತ ಹೇಳ್ತೀನಿ.
ಹೋಗಿ ಇದೊಂದು ಇದು ಮಾಡಕ್ಕೆ ಹೇಳ್ರಿ. ಪ್ರತಿ ಲ್ಯಾಂಡ್ಗಳಿಗೆ ಹೋಗಿ ಅವರು ಹೋಗಿ ಸರ್ವೆ ಮಾಡೋದು ಮತ್ತು ಸರ್ಚ್ ಮಾಡೋ ಕೆಲಸ ಮಾಡ್ಬೇಕು. ಅವ್ರು ಏನು ಕೆಲಸ ಇಲ್ಲ, ಕೋರ್ಟಲ್ಲಿ ಕೇಸ್ ಹೊಡ್ಕೊಡೋದೇ ಕೆಲಸ ಆಗಿದೆ ಕೆಲಸ ಆಗಿದೆ ಅವ್ರಿಗೆ. ಅದೊಂದು ಮಾಡಕ್ಕೆ ಹೇಳ್ರಿ.
ಅಲ್ಲ, ಈಗ ಸಾಗರ ಶಶಿಧ್ವನಿ ಮಾಧ್ಯಮದವ್ರು ಏನು ಇವತ್ತು ಜನರ ಜಾಗೃತಿ ಮೂಡಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ, ಇದು ಸಂತೋಷದ ವಿಚಾರಣೆ.
ಕೋರ್ಟಲ್ಲಿ ವಕೀಲರಿಗೆ ಕೇಸ್ ಹಿಡ್ಕೊಡೋದೇ ಕೆಲಸ ಆಗಿದೆ ಅವ್ರಿಗೆ. ಅದನ್ನು ಹೇಳ್ರಿ.
ಯಾಕಂದರೆ ಇದ್ರ ಜೊತೆಗೆ ಇನ್ನೊಂದು ಮಾಹಿತಿ ಕೊಡಲೇಬೇಕಾಗತ್ತೆ. ಸಾರ್ವಜನಿಕವಾಗಿ ಯಾರಿಗಾದರೂ ಯಾವುದೇ ಸಂದರ್ಭದಲ್ಲಿ ಗಾಂಜಾ ಬಗ್ಗೆ, ಗಾಂಜಾ ವ್ಯಸನಿಗಳ ಬಗ್ಗೆ ಅಥವಾ ಗಾಂಜಾ ಮಾರಾಟದ ಬಗ್ಗೆ ಏನಾದ್ರು ಮಾಹಿತಿ ಬಂದರೆ ಒನ್ ಒನ್ ಟು ನಂಬರಿಗೆ ಫೋನ್ ಮಾಡಿ ಪೊಲೀಸರು ಕಳಿಸುವಂಥ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ತಕ್ಷಣ ಪೊಲೀಸರು ಬಂದು ಸ್ಪಂದಿಸ್ತಾರೆ. ಯಾಕೆ ಈ ಮಾತು ಯಾಕೆ ಅಂತಂದರೆ, ಈಗ ಒಂದು ವಾರದ ಹಿಂದೆ ನೆಹರು ಮೈದಾನ ಟ್ಯಾಂಕ್ ಕೆಳಗಡೆ ಒಂದು ಹುಡುಗಿಗೆ ಅಮಾನುಷವಾಗಿ ಒಂದು ಹಲ್ಲೆ ಆಗುತ್ತೆ. ಅದು ಯಾವ ಕಾರಣ ಅನ್ನೋದು ಪರ್ಸ್ನಲ್ ಇದ್ದರೂ ಸಹ ಆ ಮಟ್ಟದ ಕ್ರೌರ್ಯ ಮಾಡಬೇಕು ಅಂದರೆ ಅವನು ಆ ಹುಡುಗ ಗಾಂಜಾ ವ್ಯಸನಿ ಆಗಿದ್ದರೆ ಮಾತ್ರ ಸಾಧ್ಯ, ಇಲ್ಲ ಸಾಧ್ಯ ಇಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಾವು ಅಷ್ಟು ವಕೀಲ ಮಿತ್ರರು ಎಲ್ಲರೂ ಸಹ ಈ ಗಾಂಜಾ ನಿಲ್ಲಿಸುವಂಥ ಸರ್ಕಾರದ ಪ್ರಯತ್ನ ಇರ್ಬೋದು, ಪೊಲೀಸ್ ಇಲಾಖೆ ಪ್ರಯತ್ನ ಅಥವಾ ಕಾಲೇಜ್ ಆಡಳಿತ ಮಂಡಳಿ ಇರ್ಬೋದು, ಅವ್ರಿಗೆ ಸಂಪೂರ್ಣ ಸಹಕಾರವನ್ನು ನಾವೆಲ್ಲ ಕೊಡ್ತೀವಿ. ಯಾರೂ ಸಹ ಗಾಂಜಾ ಮಾರಾಟ ಮಾಡೋರ ಬಗ್ಗೆ ಇರಲಿ ಅಥವಾ ಗಾಂಜಾ ಖರೀದಿ ಇದು ಖರೀದಿ ಮಾಡಿ ವ್ಯಸನ ಮಾಡುವಂಥವ್ರಿಗೆ ನಾವು ಅವರು ಹಿಂದೆ ನಿಂತು ಅದನ್ನು ನಿಲ್ಲಿಸುವಂಥ ಪ್ರಯತ್ನ ನಾವು ಮಾಡ್ತೀವಿ.
ಇದನ್ನ ಗಾಳಿ ಅಲ್ಲ ಅಂತ ಹೇಳು, ಅಲ್ಲ ಇವ್ರಿಗೆ ಇವ್ರು ಹೇಳ್ಬೇಕು.
ಈಗ
ನಾನು ಕಾನಂಗ ಅದೇ ಅವ್ರಿಗೆ ಕೆಲಸ ಕೊಡೋಣ.
ನೀವು ಹಾಕಲ್ಲ, ನೀವು ಬಿಟ್ಟಿರಿ, ಈಗ ಬೇರೆಯವ್ರು ಹಾಕ್ತಾ ಇದಾರೆ.
ಅವನೇನು.
ಈಗ ಏನು ನಮ್ಮ ವಕೀಲ ಮಿತ್ರರು ಕೊಡ್ತಿರೋ ಸಲಹೆ ಏನಂದರೆ, ಗಾಂಜಾ ಬೆಳೆದ್ರೆ ಮಾತ್ರ ವ್ಯಸನಿಗಳು ಹುಡ್ತಾರೆ. ಗಾಂಜಾ ಬೆಳೆನ ಫಸ್ಟ್ ತಡಿಬೇಕು. ಏನಾಗಿದೆ, ಗ್ರಾಮಾಂತರ ಪ್ರದೇಶದಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೃಷಿ ಮಾಡುವಂಥ ಒಂದು ಪ್ರ ಪ್ರವೃತ್ತಿ ನಮ್ಮಲ್ಲಿ ಬೆಳೆದಿದೆ. ಆದರೆ ಗುತ್ತಿಗೆ ತಗೊಂಡಂಥ ವ್ಯಕ್ತಿ ಏನು ಬೆಳೆ ಬೆಳೀತಾನೆ ಅಥವಾ ಬೆಳೆಗಳ ಮಧ್ಯೆ ಏನು ಬೆಳೀತಾನೆ ಅನ್ನೋದನ್ನು ಇವತ್ತು ಸಂಬಂಧಪಟ್ಟ ಇಲಾಖೆಯವರು ಪರಿಶೀಲನೆ ಮಾಡಿ ಆ ಗಾಂಜಾ ಬೆಳೆನ ಫಸ್ಟ್ ನಾಶ ಮಾಡಬೇಕು. ನಾವು ಗಾಂಜಾ ಬೆಳೆಯೋಕ್ಕೆ ಅವಕಾಶ ಕೊಟ್ಟಿಲ್ಲ ನಮ್ಮ ತಾಕ ತಾಲೂಕಲ್ಲಿ ಅಂದರೆ ಅದು ಒಂದು ಹಂತದಲ್ಲಿ ನಾವು ಹಿಡ್ದಂಗೆ ಆಗುತ್ತೆ. ಎರಡನೇ ಹಂತದಲ್ಲಿ ಬೇರೆ ತಾಲೂಕಿಂದ ಬರುತ್ತೆ ಅಂದರೆ ಅದನ್ನು ರಕ್ಷಣಾ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ, ಯಾರು ಸಂಬಂಧಪಟ್ಟಂಥ ಇಲಾಖೆಯವರು ಅದನ್ನು ತಡೆ ಹಿಡಿಯುವಂಥ ಪ್ರಯತ್ನ ಮಾಡಿ ಇಡೀ ನಮ್ಮ ಸಾಗರ ತಾಲೂಕಿನ ಯುವಕರನ್ನು ಒಳ್ಳೆಯ ರೀತಿಯಲ್ಲಿ ತಗೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡಬೇಕು. ಗಾಂಜಾ ವ್ಯಸನದಿಂದ ಮುಕ್ತಗೊಳ್ಳುವಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡಬೇಕು ಅಂತ ನಮ್ಮ ಎಲ್ಲರ ಮನವಿ. ಮತ್ತು ಈ ಒಂದು ವಿಚಾರದಲ್ಲಿ ಏನು ನೀವು ಶಶಿಧ್ವನಿ ಕ್ರಮ ಕೈಗೊಂಡಿರಿ ಅಥವಾ ಜನರ ಜಾಗೃತಿಗೊಳಿಸ್ತೀರಿ, ಅದಕ್ಕೂ ಸಹ ನಿಮಗೆ ನಾವೆಲ್ಲ ನಮ್ಮೆಲ್ಲರ ಪರವಾಗಿ ನಿಮ್ಗೆ ವಂದನೆ ಸಲ್ಲಿಸ್ತೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಶಶಿಧ್ವನಿ ಈ ಒಂದು ಮೀಡಿಯಾದ ಮೂಲಕ ಒಂದು ಒಳ್ಳೆಯ ವಿಚಾರವನ್ನು ಇವತ್ತು ಮಾನ್ಯ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಇಟ್ಕೊಂಡಿದ್ದಾರೆ. ಹಾಗೆ ನಮ್ಮ ಹಿರಿಯ ವಕೀಲರಂಥ I N Suresh ಬಾಬುರವರು ಇವತ್ತೇನು ಮಾದಕ ವ್ಯಸನದ ಬಗ್ಗೆ ಆ ಏನು ಅವೇರ್ನೆಸ್ಸನ್ನು ಹೇಳಬೇಕಿತ್ತು, ಆ ವಿಚಾರಗಳನ್ನು ಭಾಳ ಸಾಕಷ್ಟು ತಿಳಿಸಿದ್ದಾರೆ. ನಾವು ಇವತ್ತಿನ ಒಂದು ಈ ಮೀಡಿಯಾದ ಮೂಲಕ ತಿಳಿಯೋದಿಷ್ಟೇ, ಸಾಗರ ತಾಲೂಕು ಶಿಕ್ಷಣದಲ್ಲಿ ಸಾಂಸ್ಕೃತಿಕ ಕಾರ್ಯ ಚಟುವಟಿಕೆಯಲ್ಲಿ ಹೆಸರುವಾಸಿಯಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನು ಇವತ್ತು ಹೊಸದಾಗಿ ಈ ವಿಷಯ ಕೇಳ್ತಾ ಇದ್ದೀವಿ, ಏನು ಈ ಗಾಂಜಾ ಮತ್ತೊಂದು ಮಾದಕ ದ್ರವ್ಯಗಳು ಅಂತ ಹೇಳ್ತೀವಿ, ಇವುಗಳು ಅತಿ ಹೆಚ್ಚಾಗಿದೆ. ಅದೇ ರೀತಿ ಇದನ್ನು ಬಳಕೆ ಮಾಡ್ಕೊತಿರೋರು ಯಾರು ಅಂತ ಹೇಳಿದ್ರೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಕೇವಲ ವಿದ್ಯಾರ್ಥಿಗಳಲ್ಲ, ಈಗೇನು ನಾವು ಕೆಲವು ಗಲ ಘಟನೆಗಳನ್ನು ನೋಡಿದ್ವಿ, ವಿದ್ಯಾರ್ಥಿನಿಯರಿಗೂ ಕೂಡ ಕೆಲವೊಂದು ವಸ್ತುಗಳಲ್ಲಿ ಆ ಮಾದಕ ದ್ರವ್ಯವನ್ನು ಹಾಕ್ಕೊಟ್ಟು ಅವರನ್ನು ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ದು ಇದು ಹೆಚ್ಚಾಗಿ ನಡೀತಾ ಇದೆ. ಇವನ್ನ ನಿರ್ಬಂಧಿಸುವಂಥ ಕೆಲಸ, ತಡೆ ಹಿಡಿಯುವಂಥ ಕೆಲಸ ಕೆಲವೊಂದು ಆರಕ್ಷಕ ಠಾಣೆ ಇರ್ಬೋದು, ಅಬಕಾರಿಯವರು ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇರ್ಬೋದು, ಇವರೆಲ್ಲರೂ ಕೂಡ ಹೆಚ್ಚಿನ ಕಾರ್ಯಚಟುವಟಿಕೆಯನ್ನು ಮಾಡಿದ್ರೆ ಖಂಡಿತ ಅದನ್ನು ಬಗ್ಬಡಿಬೋದು. ಜೊತೆಯಲ್ಲಿ ನಾವು ಪೋಷಕರಿಗೆ ಹೇಳೋದಿಷ್ಟೇ, ಈಗೇನು ನಿನ್ನೆಯಿಂದ ಕೆಲವು ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಕೆಲವು ಹೋಟೆಲ್ಗಳಲ್ಲಿ ಕಾಲೇಜು ನಡೆಯುವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೋಗಿ ಹೋಟೆಲ್ಗಳಲ್ಲಿ ಈ ಗೇಮ್ಸ್ಗಳನ್ನು ಆಡ್ತಕ್ಕಂಥದ್ದು, ವಿನಾಕಾರಣ ತಮ್ಮ ಕಾಲವನ್ನು ಅಲ್ಲಿ ಅವರು ಹಾಳು ಮಾಡ್ತಾ ಇದ್ದಾರೆ. ಇಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ, ಕಾಲೇಜುಗಳಲ್ಲಿ ಈಗೇನು ನಮ್ಮ ಬಾಬಣ್ಣವ್ರು ಹೇಳ್ದಂಗೆ ಏನು ಒಂದು ಮೂರ್ನಾಲ್ಕು ವರ್ಷದ ಕೆಳಗಡೆ ಜೂನಿಯರ್ ಕಾಲೇಜು ಕಾರಿಡಾರಿಂದ ಬೆಳಗ್ಗೆ ಎಂಟ್ರಿ ಆದರೆ ಸ್ಟೂಡೆಂಟ್ಸ್ಗಳು ಆಚೆಗೆ ಯಾರೂ ಬರೋ ಹಾಗಿರಲಿಲ್ಲ. ಇವತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ, ನೆಹರು ಫೀಲ್ಡಲ್ಲಿ, ಇನ್ನೆಲ್ಲೋ ಕಡೆಗಳಲ್ಲಿ ಸ್ಟೂಡೆಂಟ್ಸ್ಗಳನ್ನು ನೋಡ್ತಾ ಇದ್ದೀವಿ. ಈ ಬಗ್ಗೆ ಹೆಚ್ಚಾಗಿ ಪೊಲೀಸ್ನವ್ರು ನಿಗಾವಹಿಸಬೇಕು. ಜೊತೆಯಲ್ಲಿ ನಾವು ಇವತ್ತು ಏನೇ ಅಪರಾಧ ಚಟುವಟಿಕೆಗಳು ನಡೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಆ ವ್ಯಕ್ತಿಯ ಮಾನಸಿಕ ಸ್ಥಿತಿಯೇ ಕಾರಣ. ಇನ್ನೂ ಹೆಚ್ಚಿನದಾಗಿ ಈ ಮಾದಕ ದ್ರವ್ಯವನ್ನು ಯಾರು ಸೇವಿಸಿರ್ತಾನೋ ಅವನು, ಮೊನ್ನೆ ಎಕ್ಸಾಂಪಲ್ ಕೊಟ್ಟರು, ಏನೊಂದು ಮಹಿಳೆ ಮೇಲೆ ಹಲ್ಲೆ ನಡೀತು, ಆ ಹಲ್ಲೆಯ ರೂಪನೇ ಮಾದಕ ವ್ಯಸನೆ. ಹೀಗೆ ಆ ಮಾದಕ ವ್ಯಸನೆ ಮಾಡಿರ್ತಕ್ಕಂಥದ್ದು ಅಲ್ಲದೇ ವಾಹನಗಳ ಚಲಾವಣೆಯೂ ಕೂಡ ಅತಿ ವೇಗವಾಗಿ ಮಾಡ್ತಕ್ಕಂಥದ್ದು, ಆ ವೀಲಿಂಗ್ಗಳನ್ನು ಮಾಡ್ತಕ್ಕಂಥದ್ದು ಸಾಗರದಲ್ಲಿ ಹೆಚ್ಚಾಗಿದೆ. ನಾವೀಗ ಒನ್ ಒನ್ ಟೂಗೆ ಕಾಲ್ ಮಾಡಿ ಸಾಕಷ್ಟು ಬಾರಿ ತಿಳಿಸಿದ್ದೀವಿ. ಇಲ್ಲಿ ಯಾವುದೋ ರೋಡಲ್ಲಿ ಅವರು ಬಂದು ನೋಡ್ತಾರೆ, ಆದರೆ ಆ ಫೀಲ್ಡಲ್ಲಾಗಿರ್ಬೋದು, ಆಮೇಲೆ ಸಂಜೆ ಟೈಮು ವಾಕಿಂಗ್ ಪಾತ್ ಇದೆ ಇಲ್ಲಿ ನೆಹರು ಫೀಲ್ಡಲ್ಲಿ, ಅಲ್ಲೂ ಕೂಡ ಸಾಕಷ್ಟು ಯುವಕರು ಬಂದು ಆ ಫೀಲ್ಡಲ್ಲಿ ಬಂದು ಅಲ್ಲೇನೋ ಒಂದು ಹುಟ್ಟಿದಬ್ಬ ಆಚರಣೆನೋ ಮತ್ತೊಂದು ಅವ್ರನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಮಗೆ ಇವರು ಯಾವ ರೀತಿ ನಡೀತಾ ಇರ್ತಕ್ಕಂಥ ಒಂದು ಯುವಕರು ಅಂತೇಳಿ. ಹಾಗಾಗಿ ನಾವು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಸಾಗರದಲ್ಲಿ, ಸಾಗರ ಅನ್ನೋದು ಬರೀ ಪ್ರದೇಶಕ್ಕೆ ಸೀಮಿತ ಅಲ್ಲ, ಎಲ್ಲ ಕಡೆನೂ ಕೂಡ ಈ ಮಾದಕ ದ್ರವ್ಯ ಅನ್ನೋದೇನಿದೆ ಇದು ಹೊರಟೋಗ್ಬೇಕು. ಆ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಯಾರೇ ಆಗಿರ್ಬೋದು ಅವರವರ ಒಳ್ಳೆಯ ಕಾರ್ಯಗಳಲ್ಲಿ ತೊಡ್ಕೊಳ್ಬೇಕು ಅಂತೇಳಿ ನಾವು ನ್ಯಾಯವಾದಿಗಳಾಗಿ ನಮ್ಮ ಎಲ್ಲ ವಕೀಲರ ಮಿತ್ರ ಪರವಾಗಿ ಕೇಳ್ಕೊಳ್ಳೋದಿಷ್ಟೇ.